ಹಲೋ ಗಯ್ಸ್, ವೆಲ್ಕಮ್ ಟು ಕೊತ್ತೂರು ಅಂಗನವಾಡಿ ಕೇಂದ್ರ. ಈ ಕೇಂದ್ರದಲ್ಲಿ ಇವತ್ತು ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಆಕ್ಟಿವಿಟಿ ಚಟುವಟಿಕೆ ಕಾರ್ಯಕ್ರಮದಲ್ಲಿ ಮಕ್ಕಳ ಕಥೆ ಹೇಳೋದು, ನೀತಿ ಕಥೆ, ಕೋತಿಯ ನೀತಿ ಕಥೆಯನ್ನು ಎಲ್ಲರೂ ಕೇಳೋಣ. ಕತೆ ಮತ್ತು ಆ್ಯಕ್ಟಿಂಗ್ ಮಾಡೋದು, ಆಕ್ಷನ್ ಮಾಡೋದು. ಸ್ಟೋರಿ ಹೇಳ್ತೀರಾ ಮಕ್ಕಳೇ? ಆ್ಯಕ್ಟಿಂಗ್ ಮಾಡ್ತೀರಾ? ಓಕೆನಾ? ಹಾಂ, ಎಲ್ಲರೂ ಬನ್ನಿ, ಮಾಡೋಣ. ಒಂದೂರಲ್ಲಿ ಒಂದು ಕೋತಿ ಮರದಿಂದ ಮರಕ್ಕೆ, ಮರದಿಂದ ಮರಕ್ಕೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಓಡಾಡ್ತಾ ಇದ್ದಾಗ ಕೋತಿ ಕಣ್ಣಿಗೆ ಕೊಬ್ಬರಿ ಚಿಪ್ಪೆ ಕಾಣಿಸಿಕೊಂಡಿತು. ಆ ಚಿಪ್ಪೆ ಎತ್ತುಕೊಳ್ಳೋಕೆ ಹೋದಾಗ ಕೋತಿ ಬಾಲಕ್ಕೆ ಮುಳ್ಳು ಚುಚ್ಕೊಂಡಿತು. ಮುಳ್ಳು ಚುಚ್ಚಿ ಮುಳ್ಳು ತೆಗೆಯಲು ಪ್ರಯತ್ನ ಪಡ್ತಾ ಇದೆ, ಆದರೂ ಮುಳ್ಳು ಬಂದಿಲ್ಲ. ಆಗ ಕೋತಿ ದಾರಿಯಲ್ಲಿ ಹೋಗ್ತಾ ಇದ್ದಾಗ ಒಂದು ಮನೆ ಕಾಣಿಸಿತು. ಅದು ಅಜ್ಜನ ಮನೆ ಕಾಣಿಸಿತು. ಅಜ್ಜನ ಹತ್ರ ಹೋಗಿ, ಅಜ್ಜ ಅಜ್ಜ,
ಅಜ್ಜ ಅಜ್ಜ, ನನ್ನ ತೋಕೆಗೆ ಬಾಳೆಗೆ ಮೂಸು ಸಿಟ್ಟು ತೆಗಿ.
ಕೋತಿ ಅಜ್ಜನಿಗೆ ತೆಂಗಿ ಚಿಪ್ಪೆ ಕೊಟ್ಟು ಅಜ್ಜ ಕೋತಿಗೆ ಸೂಜಿ ಕೊಟ್ಟಿತು.
ಅಜ್ಜ ಅಜ್ಜ, ಧನ್ಯವಾದಗಳು.
ಅಜ್ಜನಿಗೆ ಸೂಜಿ ತಗೊಂಡು ಕೋತಿ ಧನ್ಯವಾದಗಳು ಹೇಳ್ತು. ಕೋತಿ ಟೈಲರ್ ಹತ್ರ ಹೋಯ್ತು. ಟೈಲರ್ ಟೈಲರ್, ಸೂಜಿ ಸೂಜಿ ಕೊಡು
ಟೈಲರ್ ಟೈಲರ್, ನಿನ್ಗ ಸೂಜಿ ಕೊಡ್ತೀನಿ, ನನ್ಗ ಜುಪ್ಪ ಕೊಡು
ಅಂತ ಕೇಳಿತು. ಮತ್ತೆ ಜುಬ್ಬ ತೆಗೆದುಕೊಂಡು ಕುಂಬಾರನ ಮನೆ ಹತ್ರ ಹೋಯಿತು. ಕುಂಬಾರ ಕುಂಬಾರ,
ಕುಮಾರ ಕುಮಾರ, ನಿನ್ಗ ಜುಪ್ಪ ಕೊಡ್ತೀನಿ,
ನನಗೆ ಮಡಿಕೆ ಕೊಡು. ಮಡಿಕೆ ತಗೊಂಡು ಅಜ್ಜಿ ಮನೆ ಹತ್ರ ಬಂತು. ಅಜ್ಜಿ ಅಜ್ಜಿ, ಅಜ್ಜಿ ಅಜ್ಜಿ, ನಿನ್ಗೆ ಮಡಿಕೆ ಕೊಡ್ತೀನಿ,
ನಿನ್ಗೆ ಮಡ್ಕೆ ಕೊಡ್ತೀನಿ, ನಂಗ ಪಾಯಸ ಮಾಡು.
ಅಜ್ಜಿ, ನಾನು ಮಡಿಕೆ ಕೊಡ್ತೀನಿ, ಪಾಯಸ ಮಾಡಿಕೊಡು ಅಜ್ಜಿ ಅಂತ ಕೋತಿ ಅಜ್ಜಿಗೆ ಹೇಳಿತು.
ನಿಂಗ ಮಡ್ಕೆ ಕೊಡ್ತೀನಿ, ನನ್ಗ ಪಾಯಸ ಮಾಡು.
ಅಜ್ಜಿ ಪಾಯಸ ಮಾಡುವಾಗ ಅಜ್ಜಿ
ಅಜ್ಜಿ ಅಜ್ಜಿ, ನೀನು
ನನಗೆ ಸಹಾಯ ಮಾಡಿದವರನ್ನು
ನಮಗೆ ಸಹಾಯ ಮಾಡಲ್ಲ
ಕರೆದುಕೊಂಡು ಬರ್ತೀನಿ, ಎಲ್ಲರೂ ಸೇರಿ
ಕರ್ಕೊಂಡ್ ಬರ್ತೀನಿ, ಎಲ್ಲರೂ ಸೇರಿ ಕುಡಿತೀವಿ,
ಪಾಯಸ ಕುಡಿಯೋಣ.
ಪಾಯಸ ಕುಡಿಯೋಣ. ಕುಮಾರ ಕುಮಾರ ಬಾ.
ಟೈಲರ್ ಎಲ್ಲರೂ ಸೇರಿ ಅಜ್ಜಿ ಮನೆ ಹತ್ರ ಬಂದರು. ಅಜ್ಜಿ ಎಲ್ಲರಿಗೂ ಪಾಯಸ ಕೊಟ್ಟರು. ಅಜ್ಜಿ ಎಲ್ರಿಗೂ ಪಾಯಸ ಕೊಟ್ಟರು. ಎಲ್ಲರೂ ಕುಡಿದ್ರು. ಕುಡಿದ ಮೇಲೆ ಅಜ್ಜಿಗೆ ಎಲ್ಲರೂ ಧನ್ಯವಾದಗಳು ಹೇಳಿದರು.
ಅಜ್ಜ ಅಜ್ಜ ಧನ್ಯವಾದಗಳು, thank you.
ಇದು ಕೋತಿಯ ನೀತಿ ಕತೆ. ಕೋತಿ ತಿನ್ನಲು ಹೋದ ಕೊಬ್ಬರಿ ಸಿಪ್ಪೆಯಿಂದ ಮತ್ತೆ ಹೊಟ್ಟೆಗೆ ಪಾಯಸ ಸಿಕ್ಕಿತು. ಎಲ್ಲರೂ ಅಜ್ಜಿಗೆ ಧನ್ಯವಾದಗಳು ಹೇಳಿದರು. ಕ್ಲಾಪ್ ಮಾಡಿ.